ನಮಸ್ತೆ, ನಾನಿಲ್ಲಿ Srihari Localfarmers YouTube channel ಇಂದ ಪ್ಲಸ್ Localfarmers ಸಂಸ್ಥೆಯಿಂದ ಪ್ರತಿನಿಧಿಸ್ತಾ ಇದ್ದೀನಿ. ಇವತ್ತು ನಾವು ಇಲ್ಲಿ ಮಟ್ಟದ ಕಣಿ ಹತ್ರ ಒಂದು ಮೊಜಂಟಿಯದ್ದು ಟ್ರೈನಿಂಗ್ ಮಾಡುವ ಅಂತ ಇದ್ದೇವೆ. ಇಲ್ಲಿ ಏನೆಲ್ಲ ಸೆಟಪ್ ಮಾಡಿದ್ದೇನೆ ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ಇದೆಲ್ಲ ಮೊಜಂಟಿಯದ್ದು ಬಾಕ್ಸಸ್ಗಳು, ಮೊಜಂಟಿ ಕಾಲನೀಸ್ ಅಂತ ಹೇಳ್ಬೋದು ಇದನ್ನು. ನೋಡಿ, ಇಲ್ಲಿ ಮೇಲ್ಗಡೆ ಇರೋದು ಇದೆಲ್ಲ ಫ್ಯಾಮಿಲೀಸ್ ಮೊಜಂಟಿಯದ್ದು ಬಾಕ್ಸಸ್. ಇದು ಮನೆಯಿಂದ ತಗೊಂಡ್ಬಂದಿದ್ದೇನೆ ಇಲ್ಲಿಗೆ. ಇದೆಲ್ಲ ಕ್ಯಾಪ್ ಹಾಕಿ ತಗೊಂಡ್ಬಂದಿರುವಂತಹ ಬಾಕ್ಸಸ್ಗಳು ಇದೆ ನೋಡಿ. ಇದೆಲ್ಲ ಎಂಟಿ ಬಾಕ್ಸಸ್ಗಳು ನೋಡಿ, ಈ ರೀತಿ ಎಂಟಿ ಬಾಕ್ಸ್ಗಳಿವೆ. ಮತ್ತೆ ಜೇನು ತುಡುವೆದ್ದು ಜೇನು ಇಟ್ಟಿದ್ದೇನೆ. ಮತ್ತೆ ಕ್ಯಾಪ್ ಇದೆ. ಇದು ಮೊಜಂಟಿ ನೊಣಗಳು ಕಣ್ಣಿಗೆಲ್ಲ ಕೂತ್ಕೊಳ್ಳುವುದನ್ನ ತಪ್ಪಿಸ್ಲಿಕ್ಕೆ ಈ ರೀತಿಯ ಕ್ಯಾಪ್ ಇದೆ, ಇದು ಕೂಡ ತಗೊಂಡ್ಬಂದಿದ್ದೀನಿ. ಮತ್ತೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೇವೆ ಈ ರೀತಿ. ನೋಡಿ, ಇದು ಪ್ರಾಕ್ಟಿಕಲ್ ಮಾಡ್ಲಿಕ್ಕಿರುವಂತಹ ಬೆಂಚ್. ಇಲ್ಲಿ ಈ ಡೆಸ್ಕ್ ಅಲ್ಲಿ ಬೇಕಾದ ಎಲ್ಲ ಐಟಮ್ ಇಟ್ಟಿದ್ದೀನಿ ನೋಡಿ. ಟ್ರ್ಯಾಪ್ ಮಾಡ್ಲಿಕ್ಕೆ ಬೇಕಾದಂತಹ ಐಟಮ್ಗಳು ಎಲ್ಲ, ಜೇನು ಹಾಕ್ಲಿಕ್ಕೆ ಕತ್ತಿ, ಚೂರಿಗಳು, ಮತ್ತೆ ಎಲ್ಲ ಬೇಕಾದ ಐಟಮ್ಸ್ ಎಲ್ಲ ಇದೆ ಇದರಲ್ಲಿ. ಬಟ್ಟೆ ಈ ರೀತಿ ಬಾಕ್ಸ್ ಇಟ್ಟಿದ್ದೇನೆ, ಟೇಬಲ್ ಇಟ್ಟಿದ್ದೇನೆ. ಒಂದು ಸೆಟಪ್ ಇಲ್ಲಿದೆ, ಒಂದು ಸೆಟಪ್ ಇಲ್ಲಿದೆ. ಸೊ ಈ ರೀತಿ ಒಂದು ಕಂಪ್ಲೀಟ್ ವ್ಯವಸ್ಥೆಯನ್ನು ನಾವು ಮಾಡಿ ಒಂದು ಟ್ರೈನಿಂಗ್ ಇವತ್ತು ಕೊಡ್ಲಿಕ್ಕಿದ್ದೇವೆ. ಎಲ್ಲರೂ ಈ ಟ್ರೈನಿಂಗ್ ಅನ್ನು ನೋಡಿ, ಎಲ್ಲರೂ ಸಹ ಈ ರೀತಿಯ ಟ್ರೈನಿಂಗ್ಸ್ ನಾವೇನು ಮಾಡ್ತಾ ಇರ್ತೀವಿ ರೆಗ್ಯುಲರ್ಲಿ, ನೀವು ಬರಬೇಕು. ಈ ರೀತಿಯ ಒಂದು ಸೆಟಪ್ ಮಾಡಿ ನಾವು ಟ್ರೈನಿಂಗ್ ನಿಮಗೆ ಆರ್ಗನೈಸ್ ಮಾಡಿ ಚೆನ್ನಾಗಿ ಈ ಮೊಜಂಟಿ ಜೇನು ಕೃಷಿಯ ಬಗ್ಗೆ ಹೇಳಿಕೊಡ್ತೀವಿ.